ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ಏ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ, ಸಾಮಾಜಿಕ.
ಇವ್ನು ಯಾವನೇ ನೀನು? ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು.
ಏ
ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು.
ಶೈಕ್ಷಣಿಕ ಸಂಸ್ಥೆ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ.
ಅದು ಬೇಡ, ಬಿಟ್ಬಿಡಿ. ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏಯ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ. ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will take a decision.
decide ಮಾಡೋದು
Sir, training what sir?
Veerashaiva ಧರ್ಮ ಅಂತಾರು ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ, it is for them to take a decision.
ಅದು ಆಯೋಗ ನಿರ್ಧಾರ, ಅವ್ರ ಇಚ್ಛೆ.
ಧರ್ಮದ ಮಾನ್ಯತೆನೇ ಸಿಕ್ಕಿಲ್ಲ.
ಆಮೇಲೆ ಒಂದು ವೇಳೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ.
ಶೈಕ್ಷಣಿಕ, ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗ್ಬೇಕು.
ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ್ ಅಂತಾರೆ ಬರ್
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು ಅವ್ರಿಗೆ ಸೇರಿದ್ದು, ಅವ್ರು ಏನು ಬರ್ಕೋತಾರ ಬರ್ಕೊಳ್ಳಿ.
ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ಏ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ, ಸಾಮಾಜಿಕ.
ಇವ್ನು ಯಾವನೇ ನೀನು? ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು.
ಏ
ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು.
ಶೈಕ್ಷಣಿಕ ಸಂಸ್ಥೆ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ.
ಅದು ಬೇಡ, ಬಿಟ್ಬಿಡಿ. ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏಯ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ. ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will
decide ಮಾಡೋದು.
Sir, training what sir?
take a decision.